ಶ್ರೀಕಂಠೇಶ್ವರನ ದೇವಸ್ಥಾನದಲ್ಲಿ ಶಿವರಾತ್ರಿ ದಿನ ಆ ತುಂಬಾ ಅನಾದಿ ಕಾಲದಿಂದಲೂ ಕೂಡ ಮಾಂಬಳ್ಳಿ ಪಾಪೇಗೌಡರು ಮತ್ತೆ ಇನ್ನೊಂದು ಕಲಾ ಸಂಘದವರು ಉಚಿತವಾಗಿ ನಡೆಸ್ಕೊಂಡು ಬರ್ತಾ ಇದ್ರು.
ಯಾರು ನದಿ ಒಳಗೆ ಬಟ್ಟೆಗಳು, ಚಪ್ಪಟಗಳು, ಹೂಗಳು, ಪ್ಲಾಸ್ಟಿಕ್ ಯಾವುದೇ ಇರಲಿ ನಾಳೆ ನದಿಗೆ ಹಾಕಬಾರದು. ಅಲ್ಲಲ್ಲ ಕಸದ ಬುಟ್ಟಿಗಳಲ್ಲಿ ಹಾಕಬಾರದು.
ಇತ್ತೀಚಿನ ವರ್ಷಗಳಲ್ಲಿ ಲಕ್ಷ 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 ರೂಪಾಯಿಗಳನ್ನು ಅದಕ್ಕೆ ಇನ್ವೆಸ್ಟ್ ಮಾಡೋ ರೀತಿ ಆಗ್ಬಿಟ್ಟಿದೆ.
ಹಣ್ಣು ಕಾಯಿ ಬಿಸಾಕಬಾರದು.
ಏನಂದ್ರೆ ಇಲ್ಲಿ ಸಾ ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಖರ್ಚು ಮಾಡಿ ಅಂತಂದ್ರೆ ಮೀನಾಮೇಷ ಎಣಿಸುವಂತ ಆಡಳಿತ ವ್ಯವಸ್ಥೆ ಒಂದೇ ಒಂದು ರಾತ್ರಿಗೆ ಐವತ್ತು ಲಕ್ಷ ರೂಪಾಯಿನ ಬಜೆಟ್ನ ಆಗ್ತಾ ಇದೆ.
ಪ್ಲಾಸ್ಟಿಕ್ ಬಳಸಿ ಓನ್ಲಿ ಹ್ಯಾಂಡ್ ಕುಳಿತ ತುಂಬಿ ಭಕ್ತಾದಿಗಳಿಗೆ ನೀಡಬಾರದು.
ಇದೇ ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ನಡೆಯುತ್ತೆ.
ದೇವಾಲಯ ವತಿಯಿಂದ ಲಾಡು ಪ್ರಸಾದ ಕೌಂಟರು ದೇವಾಲಯದ ಎದುರುಭಾಗದಲ್ಲಿದೆ.
ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ಏಳು ದಿನಗಳ ಕಾಲ ನಡೀತಿದೆ. ಏಳು ದಿನಗಳ ಕಾಲ ಕಾರ್ಯಕ್ರಮಕ್ಕೆ ಇಲ್ಲಿ ಯಾರ್ಯಾರು ಈಗ ಭಕ್ತಿಯ ಹಾಡು, ಭಕ್ತಿಗೀತೆ ಹಾಡಂತವ್ರು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಂತವ್ರು ಸಾಲು ಸಾಲು ಅರ್ಜಿಗಳನ್ನ ಸಲ್ಲಿಸ್ತಾರೆ, ಉಚಿತವಾಗಿ ನಾವು ಮಾಡ್ಕೊಡ್ತೀವಿ ಅಂತೇಳಿ.
ಹಾಗೆ ಪಾದರಕ್ಷೆಗಳು, ಶೌಚಾಲಯಗಳು ಎಲ್ಲ ಸಹಿತ ದೇವರ ದರ್ಶನಕ್ಕೆ ಬಂದಿರುವಂತ ಭಕ್ತಾದಿಗಳು ಬಹಳ ಜೋಪಾನ ದೇವರ ದರ್ಶನ ಮಾಡಬೇಕಾದ್ರೆ ನಮ್ಮ ಮೇಲೆ ಬರುವಂತ ಚಿನ್ನಾಭರಣ, ಮೊಬೈಲು, ವ್ಯಾನಿಟಿ ಬ್ಯಾಗು, ಮಾಂಗಲ್ಯಗಳನ್ನು
ಒಂದು ವಾರಗಳ ಕಾಲ ನಡೆಯುವಂಥದ್ದು ಕೂಡ ಉಚಿತವಾಗಿ, ದೇವಾಲಯದಿಂದ ಏನಾರ ಗೌರವಧನ ಕೊಟ್ಟರು ಅಷ್ಟೇ. ಆ ರೀತಿ ಸಾಲು ಸಾಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ ಜನ ಸಿದ್ಧವಾಗಿರ್ಬೇಕಾದ್ರೆ ಯಾವುದೋ ಒಂದು ಸಂಸ್ಥೆಗೋ ಕಂಪನಿಗೋ ಕೊಟ್ಟು ನೀವು ಐವತ್ತು ಲಕ್ಷ ನಲವತ್ತು ಲಕ್ಷ ಏನ್ ನಂಜುಂಡೇಶ್ವರನ ದುಡ್ಡುಗೆ ಬೆಲೆನೇ ಇಲ್ವಾ?
ಬಹಳ ಜೋಪಾನಾಗಿ ಜವಾಬ್ದಾರಿ ತಗೊಂಡು, ಹಾಗೆ ನಮ್ಮ ಅಕ್ಕಪಕ್ಕದಲ್ಲಿ ಕಳ್ಳತನ ಮಾಡುವ ಮಾಡಬಾರದು.
ಅಥವಾ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬರುವಂತ ಭಕ್ತರಿಗೆ ಮೂಲಭೂತ ಸೌಕರ್ಯಗಳಂತ ಇದೆಯಲ್ಲ, ಮೂಲಭೂತ ಸೌಕರ್ಯಗಳು ಏನಾದ್ರು ಇದೆಯಾ?
ಕಳ್ಳತನ ಜಾಗದಲ್ಲಿ ಮಾಡಿದಂತ ಭಕ್ತಾದಿಗಳು ದೇವಾಲಯದ ಒಳಭಾಗದಲ್ಲಿ ಮಾಡಬಾರದು.
ಕಳೆದ ಎರಡು ತಿಂಗಳ ಹಿಂದೆ ಇದೇ ಸರತಿ ಸಾಲಿನಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡ, ಒಂದು ಲೋಟ ನೀರು ಕೊಡೋರು ಗತಿ ಇಲ್ಲ.
ಮಾಡಿದಂತ ಭಕ್ತಾದಿಗಳು ದೇವಾಲಯದ ಒಳಭಾಗದಲ್ಲಿ ಮಾಡಬಾರದು.
ಅಥವಾ ಇದೇ ಮೊನ್ನೆ ನಡೆದಂತ ಹುಣ್ಣಿಮೆಯಲ್ಲಿ ಆ ನೂರು ರೂಪಾಯಿ ಟಿಕೆಟ್ನ ಜಾಗದಲ್ಲಿ ಏನು ಬ್ಯಾರಿಕೇಡ್ಗಳಿಲ್ಲ, ಸರತಿ ಸಾಲಿನಲ್ಲಿ ಬರೋದಕ್ಕೆ ವ್ಯವಸ್ಥೆಯೇ ಇಲ್ಲ.
ಹಾಗೆ ಭಕ್ತಾದಿಗಳು ತಮ್ಮ ಹರಕೆ ಕಾಣಿಕೆ ಬಂಗಾರ ಯಾವುದೇ ಇರಲಿ ಭಕ್ತಾದಿಗಳು ಮೇಲೆ ಹಾಕಬಾರದು.
ಜನ ನೂಕು ನುಗ್ಗಲಲ್ಲಿ ಪರದಾಡಿ ಸಾಯುವಂತ ಪರಿಸ್ಥಿತಿ, ಉಸಿರುಗಟ್ಟುವಂತ ವಾತಾವರಣ ಮಾಡಿದ್ದಾರೆ.
ದೇವಾಲಯ ವತಿಯಿಂದ
ಆ ಉರುಳು ಸೇವೆಯವರಿಗೆ ಜಾಗ ಬಿಡದೆ ಈ ರೀತಿಯಾದಂತಹ ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳು ಸಿಕ್ಕಾಪಟ್ಟೆ ಕೊರತೆ ಇದೆ.
ದೊಡ್ಡ ಕೌಂಟರು ದೇವಾಲಯದ ಎದುರುಭಾಗದಲ್ಲಿದೆ.
ಅದ್ರ ಕಡೆ ಗಮನ ಹರಿಸದೆ ಒಂದೇ ಒಂದು ರಾತ್ರಿಗೆ ನೀವು ನಲವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡ್ತೀರಾ ಅಂದ್ರೆ ಇದನ್ನ ಯಾವ್ದಕ್ಕಾಗಿ ಮಾಡ್ತಾ ಇದ್ದೀರಾ?
ಹಾಗೆ ಆಚೆ ಭಾಗ ರೋಡಲ್ಲಿ ಇರುವ ಅಂಗಡಿಗಳು ಯಾವುದೇ ಇರಲಿ ಮೇಲೆ ಕ್ರಮ ಮಾಡಬೇಕು.
ಈ ಹಿಂದೆ ಎಲ್ಲ ನಡ್ಕೊಂಡು ಬಂದಿಲ್ವೇ? ಈ ಹಿಂದೆ ಈ ಹಿಂದಿನಿಂದನೂ ಮಾಡ್ಕೊಂಡು ಬಂದಂತವರೆಲ್ಲ ಉಚಿತವಾಗಿ ಮಾಡ್ಕೊಟ್ಟಿಲ್ಲ.
ನಾಳೆ ಬೆಳಗಿನವರೆಗೆ ಯಾವುದೇ ಅಂಗಡಿಗಳು ಆ ಜಾಗದಲ್ಲಿ ಇರಬಾರದು.
ನಂಜುಂಡೇಶ್ವರನಿಗೆ ಸೇವೆ ಅಂತ ನೀವೊಂದು ಕರೆ ಕೊಡಿ, ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ಈ ತರ ಕಾರ್ಯಕ್ರಮ ಮಾಡ್ಕೊಡ್ಬೇಕು ಅಂತ ದಂಡಿ ದಂಡಿಯಾಗಿ ಕಲಾವಿದರುಗಳು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋರು ಬರ್ತಾರೆ.
ಹಾಗೆ ಕಪಿಲ ನದಿ ಹತ್ರ ಇರುವಂತಹ ಅಂಗಡಿಗಳು ಮೇಲೆ ತೆರವು ಮಾಡಬೇಕು.
ನೀವ್ಯಾಕೆ ಯಾವ್ದೋ ಕಂಪನಿ ಕೊಟ್ಟು ಐವತ್ತು ಲಕ್ಷ ಅರವತ್ತು ಲಕ್ಷ ಖರ್ಚು ಮಾಡ್ತೀರಾ?
ನಾಳೆ ಬೆಳಗಿನವರೆಗೆ ಯಾವುದೇ ಅಂಗಡಿಗಳು ಆ ಜಾಗದಲ್ಲಿ ಇರಬಾರದು.
ನಂಜುಂಡೇಶ್ವರನ ದುಡ್ಡನ್ನ ಏನ್ ಮಾಡ್ಬೇಕು? ನಂಜುಂಡೇಶ್ವರನ ದುಡ್ಡನ್ನು ಕಮಿಷನ್ ಹೊಡಿಬೇಕಾ? ಇದಕ್ಕೂ ಫಿಕ್ಸ್ ಆಗ್ಬಿಟ್ಟಿದ್ಯಾ? ಅದು ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕು. ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ಹಿಂದಿನ ಕಡತಗಳನ್ನ ಪರಿಶೀಲನೆ ಮಾಡೋದು ಗೊತ್ತಿಲ್ವೇ? ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಾಗಿತ್ತು? ಒಂದ್ ರೂಪಾಯಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ತಾ ಇರ್ಲಿಲ್ಲ. ಗೌರವಧನವಾಗಿ ದೇವಸ್ಥಾನದ ಆಡಳಿತ ಏನಾದ್ರು ಕೊಟ್ಟೆ ಕೊಟ್ಟಂಗೆ. ಆ ರೀತಿ ಇದ್ದಿದ್ದು ಇವತ್ತು ನಲವತ್ತು ಲಕ್ಷ ಕೊಡ್ತಾರೆ ಅಂತಂದ್ರೆ ಎಲ್ಲಿಗೆ? ರೀ, ಏಳು ದಿನ ನಡೆಯುವಂತ ಗಿರಿಜಾ ಕಲ್ಯಾಣ ಕಾರ್ಯಕ್ರಮಕ್ಕೆ ಇಷ್ಟು ಖರ್ಚಾಗಲ್ಲ. ನಂಜುಂಡೇಶ್ವರ ರಥ ರಥದ ರಿಪೇರಿ ಕಾರ್ಯ ಬಿಟ್ರೆ ಇನ್ನು ಉಳಿದಂತೆ ಅಷ್ಟಕ್ಕೂ ಸಹಿತ ಖರ್ಚು ಐವತ್ತು ಲಕ್ಷ ಆಗಲ್ಲ. ನೀವು ತೆಗೆದು ನೋಡಿ ರೆಕಾರ್ಡ್. ನಾನು ಬಾಯಿ ಮಾತಲ್ಲಿ ಹೇಳಂತಲ್ಲ, ನಾನು ಇಲ್ಲೇ ಹುಟ್ಟಿ ಬೆಳೆದಿರೋನು. ನಾವು ಬಾಯಿ ಮಾತಲ್ಲಿ ಹೇಳಂತದ್ದಲ್ಲ. ನೀವು ಆನ್ ರೆಕಾರ್ಡ್ ತೆಗೀರಿ, ನಂಜುಂಡೇಶ್ವರನ ದೊಡ್ಡ ಜಾತ್ರೆಗೆ ರಥದ ರಿಪೇರಿಗಳನ್ನ ಹೊರತುಪಡಿಸಿ ಖರ್ಚು ಎಷ್ಟಾಗುತ್ತೆ ಅಂತ ಕೇಳಿ ನೋಡಿ. ಒಂದು ಶಿವರಾತ್ರಿಗೆ ಐವತ್ತು ಲಕ್ಷ ಖರ್ಚು ಮಾಡ್ಬೇಕಾ?